ಹೋಗಿದ್ದೀನಿ. ಮೊನ್ನೆ ಒಂದು ಹದಿನೈದು ದಿನ ಹಿಂದೆ ಒಂದು ಸಾಧನಾ ಸಮಾವೇಶ ಅಂತ ಮೈಸೂರಲ್ಲೂ ಕಾರ್ಯಕ್ರಮ ಮಾಡಿದ್ರು. ಆವಾಗಲೂ ಎರಡು ಸಾವಿರದ ಎಂಟುನೂರು ಕೋಟಿಯನ್ನು ಗುದ್ಲಿ ಪೂಜೆ ತಾವು ಮಾಡಿರೋದು ತಮಗೆಲ್ಲ ಗೊತ್ತಿರೋದೆ. ಇಡೀ ದಿನ ವರ್ಷದಲ್ಲಿ ಮೊನ್ನೆ Siddaramaiah ಅವರು ಎಲ್ಲ ರಾಜ್ಯದಲ್ಲೂ ಪ್ರವಾಸ ಮಾಡ್ತಾರೆ, ಎಲ್ಲ ಕಡೆ ಅನುದಾನ ಕೊಡ್ತಾ ಇದ್ದಾರೆ. ನನ್ನ ಕ್ಷೇತ್ರದಲ್ಲೇ, ಬೆಂಗಳೂರು ಕ್ಷೇತ್ರದಲ್ಲೇ ಬಿ ಜೆ ಪಿ ಸರ್ಕಾರ ಇರುವಾಗ ನಾಲ್ಕು ವರ್ಷದಲ್ಲಿ ಬರೇ ತೊಂಬತ್ತು ಕೋಟಿ ಬಂದಿತ್ತು. ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ನನ್ನ ಕ್ಷೇತ್ರಕ್ಕೆ ಐನೂರ ಎಂಬತ್ತು ಕೋಟಿ ಅನುದಾನ ಬಂದಿದೆ ಸರ್. ಎಲ್ಲಿ ದಿವಾಲಿ ಆಗಿದೆ ನಮ್ಮ ಸರ್ಕಾರ? ನೀವಿರುವಾಗ ದಿವಾಲಿ ಆಗಿತ್ತು. ನಾವು ಜನಗಳಿಗೆ ಗ್ಯಾರಂಟಿ ಕೊಟ್ಟಿದ್ದೀವಿ, ನಾವೇನು ದಿವಾಲಿ ಆಗಲಿಲ್ಲ. ನೀವು ದಿವಾಲಿ ಆಗಿದ್ದ ಕಾರಣ ಅಂದ್ರೆ ನೀವು ಲೂಟಿ ಹೊಡೆದು ಮನೇನ ದುಡ್ಡು ತಗೊಂಡೋಗಿದ್ದೀರಾ. ನಾವು ಕಷ್ಟ ಬಿದ್ದು ಗ್ಯಾರಂಟಿಗಳನ್ನ ಜನಗಳಿಗೆ ನಾವು ಕೊಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಈ ಥರನ ಕೆಲಸನ ಗ್ಯಾರಂಟಿದಲ್ಲೂ ನಾವು ಈ ಥರ ಕೆಲಸನ ಮಾಡ್ತಾ ಇದ್ದೀನಿ. ಇವತ್ತು ಇವತ್ತು ದಿನ ಐನೂರ ಐನೂರ ಅರವತ್ತು ಕೋಟಿಯನ್ನ ಇವತ್ತು ನಾನ್ನೂರು ಚಿಲ್ಲರೆ ನಾನ್ನೂರು ನಾನ್ನೂರು ನಾನ್ನೂರ ಐವತ್ತು ಕೋಟಿಯನ್ನೋ ಗುದ್ಲಿ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ನೂರೈವತ್ತು ಕೋಟಿ ಇನಾಗ್ರೇಷನ್ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ದಯಮಾಡಿ ತಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಈ ಕಾಂಗ್ರೆಸ್ ಪಕ್ಷನೇ ಇರೋದು ಚುನಾವಣೆ ತ- ತೆಗೀರಿ, ನೀವು ಇತಿಹಾಸನ ತೆಗೀರಿ. ಯಾವ ಯಾವಾಗ ಚುನಾವಣೆ ಬರ್ತದೆ ಆವಾಗ ಜನಗಳ ಮಧ್ಯದಲ್ಲಿ ನಾವು ಹೋಗಿ ಮತ ಕೇಳಕ್ಕೆ ಹೋದರೆ ನಮ್ಮ ಸಾಧನೆಯನ್ನು ತೋರಿಸಿ ನಾವು ಮತ ಕೇಳ್ತೀವಿ. ನಮ್ಮ ಸರ್ಕಾರ ಇತ್ತು, ಇಂಥ ಭಾಗ್ಯಗಳು ಕೊಟ್ಟಿದ್ದೀವಿ, ಹಣ ಕೊಟ್ಟಿದ್ದೀವಿ, ಮುಂದೆ ನಮ್ಮ ಸರ್ಕಾರ ಬಂದರೆ ಇಂಥ ಕಾರ್ಯಕ್ರಮ ನಾವು ಕೊಡ್ತೀವಂತ ನಮ್ಮ ಸಾಧನೆಯನ್ನು ತೋರಿಸಿ ನಾವು ಮತ ಕೇಳ್ತೀವಿ. ಯಾವತ್ತನ ಬಿ ಜೆ ಪಿಯವರು ಅವ್ರ ಸಾಧನೆಯನ್ನು ತೋರಿಸಿ ಮತ ಕೇಳಿದಾರಾ? ಅವ್ರ ಸಾಧನೆ ಸೊನ್ನೆ, ಸಾಧನೆ ಏನೇನೂ ಇಲ್ಲ. ಬರೀ ಅವರೇನೋ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅವ್ರು ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನೂ ಬೇಕಾಗಿಲ್ಲ, ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನ್ಗೆ ಕೊಡ್ರೆ. ನಮ್ಮ ಇಸ್ಲಾಂ ಧರ್ಮ ಅಲ್ಲೂ ನಮಗೆ ಜಾತಿ ಭೇದ ಮಾಡಿ ಅಂತ ನಮ್ಮ ಇಸ್ಲಾಂ ಧರ್ಮ ನಮ್ಗೆ ಹೇಳ್ಕೊಟ್ಟಿಲ್ಲ. ಮಜಹಬ್ ನಹಿ ಸಿಖಾತಾ ಆಪಸ್ ಮೇ ಬೈರ್ ರಖ್ನಾ, ಹಿಂದಿ ಹೈ ಹಮ್, ಹಿಂದೂಸ್ತಾನ್ ಹಮಾರಾ, ಸಾರೇ ಜಹಾನ್ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ ಅಂತ ನಮ್ಮ ಇಸ್ಲಾಂ ಧರ್ಮ ನಮಗೆ ಹೇಳ್ಕೊಟ್ಟಿರೋದು. ದಯಮಾಡಿ ಮಾಡಿ ರಾಜಕೀಯ, ಜಾತಿ ಭೇದಿ ಮಾಡಿ ರಾಜಕೀಯ ಮಾಡಬೇಡಿ, ಕೆಲಸ ಮಾಡಿ ಮತ ಕೇಳಿ.